ಮಕ್ಕಳೇ, ನಾವು ವರ್ಷದಲ್ಲಿ ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ದಿನ ಇರೋದು ಎಂಬುದನ್ನು ಈ ಬೆರಳುಗಳಿದಾವಲ್ಲ, ಈ ಬೆರಳುಗಳನ್ನು ಹಿಂಗೆ ಮುಷ್ಟಿ ಹಿಡಿದುಕೊಂಡ್ರೆ ಗೊತ್ತಾಗುತ್ತದೆ. ನೋಡು, ಎತ್ತರ ಇರುವೆಲ್ಲ ಮೂವತ್ತೊಂದು ದಿನಗಳಂತ ಪರಿಗಣಿಸಬೇಕು. ಈ ತಗ್ಗು ಇರೋದನ್ನೆಲ್ಲ ಮೂವತ್ತು ದಿನಗಳು ಅಂತ ಪರಿಗಣಿಸಬೇಕು, ಫೆಬ್ರವರಿ ಒಂದನ್ನು ಬಿಟ್ಟು. ನೋಡಿ, ಹೇಗೇಗಪ್ಪ ಅಂದರೆ January, February, March, April, May, June, July, August, September, October, November, December. ನೋಡಿ, ಇವನ್ನು ಎತ್ತರ ಇರುವೆಲ್ಲ ಮೂವತ್ತೊಂದು ದಿನಗಳು, ತಗ್ಗಿರುವೆಲ್ಲ ಮೂವತ್ತು ದಿನಗಳು, ಫೆಬ್ರವರಿಯನ್ನು ಬಿಟ್ಟು. ಮತ್ತು ಕೊನೆಯಲ್ಲಿ ಇದನ್ನು ಎರಡು ಸಲ ಎಣಿಸಬೇಕು. ಹಿಂಗೆ ಹೋಗಿ ಹಿಂಗೆ ಬರ್ತೀವಲ್ಲ, ಅವಾಗ ಎರಡು ಸಲ ಎಣಿಸಬೇಕು. ನೋಡಿ, ಆ, ಜನವರಿ ಮೂವತ್ತೊಂದು ದಿನ, ಫೆಬ್ರವರಿ ಮೂವತ್ತು ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ದಿನ, ಮಾರ್ಚ್ ಮೂವತ್ತೊಂದು ದಿನ, ಏಪ್ರಿಲ್ ಮೂವತ್ತು ದಿನ, ಮೇ ಮೂವತ್ತೊಂದು ದಿನ, ಜೂನ್ ಮೂವತ್ತು ದಿನ, ಜುಲೈ, ಆಗಸ್ಟ್ ಎರಡು ತಿಂಗಳು ಮೂವತ್ತೊಂದು ದಿನ ಇರ್ತದೆ. ಮತ್ತು ಸೆಪ್ಟೆಂಬರ್ ಮೂವತ್ತು ದಿನ, ಅಕ್ಟೋಬರ್ ಮೂವತ್ತೊಂದು ದಿನ, ನವೆಂಬರ್ ಮೂವತ್ತು ದಿನ, ಡಿಸೆಂಬರ್ ಮೂವತ್ತೊಂದು ದಿನ. ಈ ರೀತಿ ಎತ್ತರ ಇರುವಂತಹ ಪ್ರದೇಶಗಳನ್ನು ನಾವು, ಎತ್ತರ ಇರುವಂತಹ ಒಂದು ಗ- ಮೂಳೆ ಗಂಟೆಗಳನ್ನು ನಾವು ಮೂವತ್ತೊಂದು ದಿನ ಎಂದು ಪರಿಗಣಿಸಿ, ಈ ತಗ್ಗು ಇರುವಂಥವನ್ನು ಇಪ್ಪ ಮೂವತ್ತು ದಿನ ಅಂತ ಪರಿಗಣಿಸಬೇಕು, ಈ ಒಂದು ಫೆಬ್ರವರಿ ಒಂದನ್ನು ಬಿಟ್ಟು. ಈ ರೀತಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.